Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲಿ ಎರಡು ಸುದ್ದಿ ಇದೆ, ಆಯಿತಾ? ಮೊದಲನೇ ಸುದ್ದಿ ಇವಾಗ ನೋಡ್ತಾ ಇದ್ದೀರಲ್ಲ, ಅದೇ ZEE5ಯಲ್ಲಿ ಕಾಟೇರ ಬಂತು. ಆಲ್ಮೋಸ್ಟ್ ಒಂದು 4-5 ದಿನದಲ್ಲಿ 12 ಲಕ್ಷಕ್ಕೂ ಜಾಸ್ತಿ ವೀಕ್ಷಣೆಯನ್ನು ಪಡ್ಕೊಂಡಿದೆ ಅದು. ಸೊ ಅದು ಮೊದಲನೇ ಸುದ್ದಿ. ಎರಡನೇ ಸುದ್ದಿ, ನೀವು ಯಾವಾಗಲೂ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರಿ, ಕಾಟೇರ ಬೇರೆ ಲ್ಯಾಂಗ್ವೇಜಲ್ಲಿ ಯಾವಾಗ ರಿಲೀಸ್ ಆಗುತ್ತೆ ಹೇಳಿ ಹೇಳಿ ಅಂತ. ಆ್ಯಕ್ಚುಲಿ ನನಗೆ ಏನೋ ಸುಮ್ಮನೆ ಹಂಗೆ ಹೆಂಗೆ ಹೇಳೋಕ್ಕಾಗುತ್ತೆ, ಅವ್ರ ಟೀಮ್ ಅವ್ರು ಯಾರು ಸಿಕ್ಕಲಿ ಅಂತ ಕಾಯ್ತಾ ಇದೆ. ಈಗ ರೀಸೆಂಟಾಗಿ ಎಷ್ಟೊಂದು ಈವೆಂಟ್ ಆಯಿತು. ಆ ಈವೆಂಟ್ ಆಗಿದ್ದ ಟೈಮಲ್ಲಿ ಕರೆಕ್ಟಾಗಿ ಅಂತ ಎಲ್ಲೂ ಸಿಚುಯೇಷನ್ ಸಿಕ್ಕಲಿಲ್ಲ ಅವ್ರಿಗೆ ಕೇಳೋಕ್ಕೆ, ಬೈಟ್ಸ್ ತೊಗೊಳಕ್ಕೆ, ಅದ್ರ ಬಗ್ಗೆ ಮಾತಾಡೋಕ್ಕೆ. ನಾನು ಕೂಡ ಒಂದು ಕಡೆ ಲೈವ್ ಕೊಡೋದ್ರಲ್ಲಿ, ಶೂಟ್ ಮಾಡೋದ್ರಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದೆ. ಈಗ ಪ್ರಸನ್ನ ಥಿಯೇಟ್ರಲ್ಲಿ ನಡೀತಲ್ಲ ಆ ಪ್ರೋಗ್ರಾಮಲ್ಲಿ, ಅವಾಗ ಆ ಮೂಮೆಂಟಲ್ಲೂ ನನಗೆ ನೆನಪಾಗಿಲ್ಲ. ಡೈರೆಕ್ಟರ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಕಾರ್ ಹತ್ಕೊಂಡು ಹೋಗ್ತಾಯಿದ್ರು, ಅವಾಗ ನೆನಪಾಯಿತು. ಅವಾಗ ಹೋದೆ, ನಿಲ್ಲಿಸ್ದೆ, ಪಾಪ ನಿಲ್ಲಿಸಿದ್ರು ಕಾರು, ಅವ್ರಿಗೆ ಸ್ಪೆಷಲ್ thanks ಹೇಳಬೇಕು. ಅವಾಗ ಕೇಳಿದಾಗ, ಸರ್ ಯಾವಾಗ ರಿಲೀಸ್ ಆಗುತ್ತೆ ಹೇಳಿ ಸರ್ ಅಂತ. ಅದಕ್ಕೆ ಪ್ರೊಡ್ಯೂಸರ್ ಅಲ್ಲೇ ಇದ್ರು ತಾನೇ, ಕೇಳಬೇಕಲ್ವ ನೀವು ಅಂದರು. ಅವ್ರು ಹೇಳಿದ್ದು ಕರೆಕ್ಟು. ಆ ಟೈಮಲ್ಲಿ ನಿಜವಾಗ್ಲೂ ನನಗೆ ನೆನಪಾಗಿಲ್ಲ. ಎಲ್ಲರೂ ಒಂದೊಂದು ವಿಷಯ ಮಾತಾಡ್ತಾಯಿದ್ರು, ನನ್ನ ಮೈಂಡು ಅದರಲ್ಲೇ ಇತ್ತು. ನಾನು ನೋಡ್ಕೊಂಡು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಅದರಲ್ಲೇ ಬ್ಯುಸಿ ಆಗೋದೆ. ಆಮೇಲೆ ಇವರು ತರುಣ್ ಸುಧೀರ್ ಅವ್ರು ಹೇಳಿದ ಪ್ರಕಾರ ಏನು ಅಂತಂದರೆ, ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಕಾಟೇರ OTTಲಿ ಬರುತ್ತೆ ಅಂತ. ಅಂದರೆ ಥಿಯೇಟರಲ್ಲಿ ಬರಲ್ವಾ ಅಂತ ಕೇಳಿದ್ರೆ ಅದ್ರ ಬಗ್ಗೆ ಅವ್ರಿಗೆ ಅಷ್ಟು ನಾಲೆಡ್ಜ್ ಇಲ್ಲ, ಆಯಿತಾ? OTTಲಂತೂ ಬೇರೆ ಲ್ಯಾಂಗ್ವೇಜಲ್ಲಿ ಬರುತ್ತೆ ಅಂತ ಹೇಳಿದ್ರು, ಪಕ್ಕಾ ಬರುತ್ತೆ ಅಂತ. ಆಮೇಲೆ ಇನ್ನೊಂದು ಸುದ್ದಿ ಏನು ಅಂದರೆ, ಆ್ಯಕ್ಚುಲಿ ಅವರು ಥಿಯೇಟರ್ಗೆ ರಿಲೀಸ್ ಮಾಡಬೇಕು ಅಂತಲೂ ಕೂಡ ಬೇರೆ ಲ್ಯಾಂಗ್ವೇಜಲ್ಲಿ ಡಬ್ ಮಾಡ್ತಾರ, ಏನು ಹೇಳ್ತಾರ, ರೆಡಿ ಮಾಡಿ ಇಟ್ಕೊಂಡಿದ್ರಂತೆ ಆ್ಯಕ್ಚುಲಿ. ಆಮೇಲೆ ರಿಲೀಸ್ ಆಗಿದ್ದು 3-4 ದಿನಕ್ಕೆ ಒಂದು ಪ್ರೆಸ್ ಮೀಟ್ ನಡೀತು. ಆ ಟೈಮಲ್ಲೂ ಕೂಡ ರಾಕ್ಲೈನ್ ವೆಂಕಟೇಶ್ ಅವ್ರು ಹೇಳಿದ್ರು ನಾನು ಮಾಡಿಸ್ತೀನಿ ಅಂತ. ಬಟ್ ಇವಾಗ ಒನ್ಸ್ ಏನಾದರೂ OTT ಪ್ಲ್ಯಾಟ್ಫಾರ್ಮ್ಗಳಿಗೆ ಬಂದುಬಿಟ್ರೆ, ಈ ಥರ ZEE5 ಬಂತು ಇವಾಗ, ಒಂದ್ಸಲಿ OTT platform ಈ ರೀತಿ ಪ್ಲ್ಯಾಟ್ಫಾರ್ಮಿಗೆ ಬಂತು ಅಂತಂದರೆ ಎಲ್ಲ ಕಡೆ ಆ್ಯಕ್ಸೆಸ್ ಮಾಡ್ಕೋಬೋದು. ಇಂಟರ್ನೆಟ್ಟಲ್ಲಿತ್ತು ಅಂದರೆ ಎಲ್ಲರೂ ಎಲ್ಲ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಾದರೂ ನೋಡ್ಬೋದು. ಒಂದ್ಸಲಿ ನೋಡಾದಮೇಲೆ ತಿರ್ಗಾ ನಾವೇನಾದರೂ ಅದನ್ನೇ ಥಿಯೇಟರಲ್ಲಿ ರಿಲೀಸ್ ಮಾಡಿದ್ರೆ ಅದು ಲಾಸ್ ಆಗುತ್ತೆ, ಅದೊಂದು ಪ್ರಾಫಿಟ್ ಆಗಲ್ಲ. ಸೊ ಆ ಥರ ಒಂದು ಆ್ಯಂಗಲಲ್ಲಿ ನೋಡಿಕೊಂಡು ಸುಮ್ಮನೆ ಆದ್ರೆ ಏನು ಅನ್ನೋದು ನನಗೂ ಗೊತ್ತಿಲ್ಲ. ಈಗ ಗೊತ್ತಿರೋ ಮಾಹಿತಿ ಪ್ರಕಾರ OTT ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗುತ್ತೆ. ಥಿಯೇಟರ್ದಂತೂ ಗೊತ್ತಿಲ್ಲ, ಅದು ಡೌಟ್ ಅಂತ ಅನಿಸುತ್ತೆ, ಆಲ್ಮೋಸ್ಟ್ ಡೌಟೇ ಅದು, ಆಯಿತಾ? ನನಗೆ ಗೊತ್ತಿರೋಂಗೆ. ಆಮೇಲೆ ಅದು ತಪ್ಪಾಗುತ್ತೆ, ನಾನು ಹಿಂಗೆ ಹೇಳೋದು ತಪ್ಪಾಗುತ್ತೆ ಆನ್ ಸ್ಕ್ರೀನಲ್ಲಿ. ಇನ್ನೊಂದು ಸಲ ಇವರು ಸಿಕ್ಕಿದಾಗ, ರಾಕ್ಲೈನ್ ವೆಂಕಟೇಶ್ ಅವರು ಈ ಥರ ಯಾವ್ದಾದ್ರು ಒಂದು ಇವೆಂಟಲ್ಲಿ ಸಿಗ್ತಾರೆ, ಸಿಕ್ಕಿದಾಗ ಕೇಳ್ತೀನಿ. ಅಥವಾ ಮೂವಿ ಟೀಮ್ ಅವ್ರು ಯಾರಾದ್ರು ಸಿಕ್ಕಿದ್ರೆ ಸ್ಪೆಷಲಾಗಿ ಕೇಳ್ಬಿಟ್ಟು ಸ್ಟೋರಿ ಮಾಡಿ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಗೊತ್ತಿರೋ ಹಂಗೆ OTT platform ಅಷ್ಟೇ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.